ಎಎನ್ಎಂಆರ್ ನ್ಯೂಸ್ಗೆ ಸ್ವಾಗತ. The toddlers Montessori ಶಾಲಾ ಆಡಳಿತ ವತಿಯಿಂದ ನಿರ್ಮಾಣಗೊಂಡಿರುವ ವಿನೂತನ ಅತ್ಯಾಧುನಿಕ ಶಾಲೆ ಶಾಕ್ಯ ಗ್ಲೋಬಲ್ ಅಕಾಡೆಮಿ. ಸದರಿ ಶಾಲೆಯ ಭೌತಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಯನ್ನು ಸಮಗ್ರವಾಗಿ ಬೆಳೆಸಲು ವಿವಿಧ ಕ್ಷೇತ್ರಗಳಲ್ಲಿ ಹಲವು ಅನುಕೂಲಗಳನ್ನು ಒದಗಿಸುತ್ತಿದೆ. ಆಧುನಿಕ ತಂತ್ರಜ್ಞಾನ ಬಳಕೆ, ಅಂತಾರಾಷ್ಟ್ರೀಯ ಪಠ್ಯಕ್ರಮ ಮತ್ತು ನುರಿತ ಶಿಕ್ಷಕರು, ಉತ್ತಮ ಸೌಕರ್ಯಗಳು ಮತ್ತು ಪರಿಸರ ಸ್ನೇಹಿ ವಾತಾವರಣ, ಮಕ್ಕಳ ಸೃಜನಾತ್ಮಕತೆ, ಜ್ಞಾನ ಮತ್ತು ಶಿಸ್ತಿಗೆ ಪ್ರಾಮುಖ್ಯತೆ, ವೈಜ್ಞಾನಿಕ, ಕ್ರೀಡಾ, ಸಾಂಸ್ಕೃತಿಕ ಮತ್ತು ಮನರಂಜನಾ ಚಟುವಟಿಕೆಗಳು. ಈ ಸ್ಪರ್ಧಾತ್ಮಕದ ಶಿಕ್ಷಣ ಜಗತ್ತಿನಲ್ಲಿ ಮಕ್ಕಳಿಗೆ ಅತ್ಯವಶ್ಯಕವಾಗಿರುವ ಸ್ಮಾರ್ಟ್ ತಂತ್ರಜ್ಞಾನದ ಆವಿಷ್ಕಾರಗಳು, ಬಹುಭಾಷಿಕತೆ, ಜಾಗತಿಕ ಕುಶಲತೆ ಮತ್ತು ವ್ಯಕ್ತಿತ್ವ ವೃದ್ಧಿಗೆ ಪ್ರಾಧಾನ್ಯ ನೀಡಲಾಗುತ್ತಿದ್ದು, ಮಕ್ಕಳನ್ನು ಉತ್ತಮ ಗ್ಲೋಬಲ್ ಸಿಟಿಜನ್ ಆಗಿ ರೂಪಿಸುವುದು ಶಾಲೆಯ ಮುಖ್ಯ ಗುರಿಯಾಗಿದೆ. ಆತ್ಮೀಯ ಪೋಷಕರೇ, ಶಾಕ್ಯ ಗ್ಲೋಬಲ್ ಅಕಾಡೆಮಿ ಶಾಲೆಗೆ ನಿಮ್ಮ ಮಗುವನ್ನು ಸೇರಿಸಿ ಅವರಿಗೆ ಸಮಗ್ರವಾಗಿ ಬೆಳವಣಿಗೆಯ ಪಥವನ್ನು ಹಾದು ಹೋಗಲು ಅವಕಾಶ ನೀಡಿ. ಸಂಪರ್ಕಿಸುವ ವಿಳಾಸ: ಶಾಕ್ಯ ಗ್ಲೋಬಲ್ ಅಕಾಡೆಮಿ, ಕಾಡು ಮಲ್ಲೇಶ್ವರ ಬೆಟ್ಟದ ರಸ್ತೆ, ಗಂಗಾನಗರ ಹತ್ತಿರ, ಚಿಂತಾಮಣಿ. ಸಂಪರ್ಕಿಸಬೇಕಾದ ಮೊಬೈಲ್ ಸಂಖ್ಯೆ ಒಂಬತ್ತು ಏಳು ನಾಲ್ಕು ಸೊನ್ನೆ ಆರು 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 ಒಂಬತ್ತು ಒಂದು ಆರು ಮತ್ತು ಏಳು ಏಳು ಒಂಬತ್ತು ಐದು ಎಂಟು ನಾಲ್ಕು ಐದು ಒಂಬತ್ತು ಒಂಬತ್ತು ಐದು. ಪಹಲ್ಗಾಮ್ ಹತ್ಯೆ ಖಂಡಿಸಿ ಚಿಂತಾಮಣಿಯಲ್ಲಿ ಪ್ರತಿಭಟನೆ. ಕಾಶ್ಮೀರದ ಪಹಲ್ಗಾಮ್ನಲ್ಲಿ ಉಗ್ರರಿಂದ ಹಿಂದೂಗಳ ಹತ್ಯೆ ಖಂಡಿಸಿ ಚಿಂತಾಮಣಿ ನಗರದಲ್ಲಿ ಸಮಾನ ಮನಸ್ಕರ ವೇದಿಕೆಯ ನೇತೃತ್ವದಲ್ಲಿ ಇಂದು ಪ್ರತಿಭಟನೆ ನಡೆಯಿತು. ನೂರಾರು ಹಿಂದೂ ಮುಸ್ಲಿಂ ಮುಖಂಡರು ಭಾಗವಹಿಸಿ ಪೆಹಲ್ಗಾಮ್ ಹತ್ಯಾಕಾಂಡವನ್ನು ಖಂಡಿಸಿದರು. ಘಟನೆಯಲ್ಲಿ ಭಾಗಿಯಾದವರ ಮೇಲೆ ನಿರ್ದಾಕ್ಷಿಣ್ಯ ಕ್ರಮ ಕೈಗೊಳ್ಳಬೇಕು, ಉಗ್ರರಿಗೆ ಬೆಂಬಲಿಸಿ ಆಶ್ರಯ ಕೊಟ್ಟವರ ಮೇಲೂ ಕ್ರಮ ಆಗಬೇಕು ಎಂದು ಆಗ್ರಹಿಸಿದರು. ಅಲ್ಲದೆ ಕೊಲೆ ಮಾಡಿದವರು ಮನುಷ್ಯರಲ್ಲ, ರಾಕ್ಷಸರು. ಈ ಘಟನೆ ಬಗ್ಗೆ ತನಿಖೆ ಆಗಬೇಕು. ಯಾರು ಕೊಲೆ ಮಾಡಿದರೋ ಅವರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಒತ್ತಾಯಿಸಿದರು. ಇನ್ನು ಉಗ್ರರಿಗೆ ಬೆಂಬಲಿಸಿ ಆಶ್ರಯ ಕೊಟ್ಟವರ ಮೇಲೂ ಕ್ರಮ ಆಗಬೇಕು. ಅಮಾಯಕರನ್ನು ಬಲಿ ಪಡೆದ ಆತಂಕವಾದಿಗಳಿಗೆ ಸರಿಯಾದ ಪಾಠ ಕಲಿಸಬೇಕು ಎಂದರು. ಕೊಲೆ ಮಾಡಿದವರು ಮನುಷ್ಯರಲ್ಲ, ರಾಕ್ಷಸರು. ಕೊಲೆ ಮಾಡಿದವರು ಯಾವುದೇ ಜಾತಿ ಧರ್ಮದವರಾಗಿದ್ದರೂ ಕಠಿಣ ಕ್ರಮದ ಜೊತೆಗೆ ದೇಶದಲ್ಲಿ ಮತ್ತೊಮ್ಮೆ ಈ ರೀತಿ ಘಟನೆಗಳು ಆಗದಂತೆ ಕ್ರಮ ವಹಿಸಬೇಕು ಎಂದು ಆಗ್ರಹಿಸಿದರು. Candle ಮತ್ತು ಭಾರತದ ರಾಷ್ಟ್ರಧ್ವಜ, ವಿವಿಧ ಭಿತ್ತಿಪತ್ರಗಳನ್ನು ಹಿಡಿದು ನಗರದ ಪ್ರಮುಖ ರಸ್ತೆಗಳಲ್ಲಿ ವಿವಿಧ ಘೋಷಣೆ ಘೋಷಣೆಗಳೊಂದಿಗೆ ಪ್ರತಿಭಟನೆ ನಡೆಸಿದರು.
ಈ ದೇಶದ ಪ್ರಜೆಗಳು, ಈ ದೇಶ ನಮಗೆ ಹಲವಾರು ರೀತಿಯಲ್ಲಿ ಸೌಕರ್ಯಗಳನ್ನು ಮಾಡಿಕೊಟ್ಟಿದೆ. ಈ ದೇಶದಲ್ಲಿ ಹಲವಾರು ಬಾರಿ ಏನು ನಮ್ಮ ನೆರೆಯ ದೇಶ ಪಾಕಿಸ್ತಾನ ಇದೆ, ಆ ದೇಶದವರು ತಿಳ್ಕೋಬೇಕು, ಆ ದೇಶದ ಸ್ಥಾಪನೆ ಹೆಂಗಾಯ್ತು, ಅವರು ಮೊದಲಿನಿಂದಲೂ ನಮ್ಮ ದೇಶದ ಮೇಲೆ, ನಮ್ಮ ದೇಶದ ವ್ಯವಸ್ಥೆಯ ಮೇಲೆ ಆಂತರಿಕವಾಗಿ ಎಲ್ಲಾ ರೀತಿಯಲ್ಲಿ ಅವರು ನಮಗೆ ಮೋಸ ಮಾಡುವ ಕೆಲಸ, ನಮ್ಮ ಮೇಲೆ ದಬ್ಬಾಳಿಕೆ ಮಾಡುವ ಕೆಲಸ, ನಮ್ಮನ್ನು ಎಲ್ಲಾ ರೀತಿಯಲ್ಲಿ ಹಿಂಸೆ ಮಾಡುವ ಕೆಲಸವನ್ನು ಮೊದಲಿನಿಂದಲೂ ಮಾಡ್ಕೊಂಡು ಬರ್ತಾ ಇದ್ದಾರೆ. ಇದೇ ರೀತಿ ನಾವು ನೋಡ್ತಾ ಇದ್ದೀವಿ, ಹಲವಾರು ಬಾರಿ ಏನ್ ಪುಲ್ವಾಮಾ ಅಟ್ಯಾಕ್ ಆಯ್ತು, ಆ ಸಮಯದಲ್ಲೂ ಸಹ ಪಾಕಿಸ್ತಾನದ ಕೈವಾಡ ಇದ್ದಿದ್ದು. ತದನಂತರ ಈಗೇನು ಈಗ ಪೆಹಲ್ಗಾಂವ್ನಲ್ಲಿ ಏನ್ ಐದು ಜನ ಆತಂಕವಾದಿಗಳು, ಅದರಲ್ಲಿ ಏನ್ ರಿಪೋರ್ಟ್ಸ್ಗಳು ಬಂದಿವೆ, ಮೂರು ಜನ ಪಾಕಿಸ್ತಾನದಿಂದ ಬಾರ್ಡರ್ ಅನ್ನು ದಾಟಿ ಬಂದು ಈ ಕಡೆ ಇಪ್ಪತ್ತೆಂಟು ಈ ದೇಶದ ಪ್ರಜೆಗಳು ಈ ದೇಶದ ಪ್ರಜೆಗಳನ್ನ ಹುತಾತ್ಮರನ್ನಾಗಿ ಮಾಡಿದ್ದಾರೆ. ಅವರು ಅವರು ಏನು ಈ ಮುಗ್ಧ ಜನರನ್ನು ಹೇಯವಾದ ಕೃತ್ಯವನ್ನು ಮಾಡುತ್ತಾ ಸಾಯಿಸಿದ್ದಾರೆ. ನಿಜವಾಗಲೂ ಇದರಿಂದ ಪ್ರತಿಯೊಬ್ಬ ಭಾರತೀಯನಿಗೆ ತುಂಬಾ ನೋವಾಗಿದೆ. ನಾನು ಈ ದೇಶದ ಪ್ರಧಾನಿಗಳಾದ ನರೇಂದ್ರ ಮೋದಿ ಅವರಲ್ಲಿ ವಿನಂತಿಸಿಕೊಳ್ಳುವುದೇನೆಂದರೆ, ಏನ್ ಮುಂಬೈ ಅಟ್ಯಾಕ್ ಆಗಿತ್ತು, ಆ ದಾಳಿಯ ಸಂಚುಕೋರನಾದ ತಹವ್ವೂರ್ ರಾಣಾವನ್ನು ಹೆಂಗೆ ಅವರು ಭಾರತಕ್ಕೆ ಕರ್ಕೊಂಡು ಬಂದಿದ್ದಾರೆ, ಅದೇ ರೀತಿ ಈ ದೇಶದ ಮೇಲೆ ಹಲವಾರು ಬಾರಿ ಸಂಚನ್ನು ರೂಪಿಸಿ ಈ ಎಲ್ಲಾ ಕೃತ್ಯಗಳ ಹಿಂದೆ ಇರುವ ಮಾಸ್ಟರ್ ಮೈಂಡ್ ಹಾಫಿಜ್ ಸಯೀದ್ ಅನ್ನು ಸಹ ಈ ದೇಶಕ್ಕೆ ಕರ್ಕೊಂಡು ಬಂದು ಅವರಿಗೆ ಏನು ಈ ದೇಶದ ಕಾನೂನಿದೆ, ಆ ದೇಶದ ಕಾನೂನಿನ ಅಡಿಯಲ್ಲಿ ಅವರಿಗೆ ಅವನ ವಿರುದ್ಧ ಅವನ ವಿರುದ್ಧ ಕಾನೂನ ರೀತಿಯಲ್ಲಿ ಅವನಿಗೆ ಶಿಕ್ಷೆ ಕೊಡಬೇಕಂತ ಈ ದೇಶದ ಪ್ರತಿಯೊಬ್ಬ ಈ ದೇಶದ ಪ್ರತಿಯೊಬ್ಬ ಪ್ರಜೆಯ ಆಸೆ ಆಗಿದೆ. ನೋಡಿ, ಇವತ್ತು ನಾವು ಬರೀ ಇಪ್ಪತ್ತೆಂಟು ಮಂದಿಯನ್ನು ಕಳೆದುಕೊಂಡಿಲ್ಲ. ಅಮಾಯಕ ಜನರ ಮೇಲೆ ಆಗಿರುವ ಈ ದಾಳಿ ಇಡೀ ಮನುಷ್ಯತ್ವದ ಮೇಲೆ ಆಗಿರುವ ದಾಳಿ ಅಂತ ನಾವೆಲ್ಲರೂ ಖಂಡಿಸುತ್ತಿದ್ದೇವೆ. ಈ ಕೃತ್ಯ ಮಾಡುವಾಗ ಈ ಏನು ಮನುಷ್ಯರು ಅಲ್ಲದೆ ಇರುವ ಈ ಪ್ರಾಣಿಗಳ ಪ್ರಾಣಿಗಳಿಗಿಂತಾನು ಅತಿ ಹೀನವಾದ ಕೆಲಸವನ್ನು ಏನ್ ಮಾಡಿದ್ದಾರೆ, ಇವರನ್ನು ಶಿಕ್ಷಿಸಬೇಕು, ಇವರನ್ನು ಬಂಧಿಸಬೇಕು. ಇದರ ಹಿಂದೆ ಏನು ಹುನ್ನಾರ ಇದೆ ಅದು ತಿಳಿದುಕೊಂಡು ಆ ಹುನ್ನಾರ ಯಾಕಾಯ್ತು, ಈ ಲೋಪ ಯಾಕಾಯ್ತು, ಏನು ಭದ್ರತಾ ಪಡೆಗಳ ಲೋಪ ಯಾಕಾಯ್ತು, ಯಾಕೋ ಅಷ್ಟು ಯಾಕೆ ಅಷ್ಟು ಜನರ ಇರುವ ಪ್ರದೇಶದಲ್ಲಿ ಯಾರೂ ಸಹ ಇರಲಿಲ್ಲ. ನಾವು ನ್ಯೂಸ್ ಅಲ್ಲಿ ನೋಡ್ತಾ ನೋಡ್ತಾ ಇದ್ರೆ ನಮ್ಮ ಮನಸ್ಸಿಗೆ ತುಂಬಾ ನೋವಾಗಿದೆ. ಈ ದೇಶ ಈ ದೇಶದಲ್ಲಿ ಅತಿ ಗಟ್ಟಿಯಾದ ಆರ್ಮಿ ಇದೆ, ಅತಿ ಗಟ್ಟಿಯಾದ ನೇವಿ ಇದೆ. ಆದರೂ ಹೇಗೆ ಈ ಆ ಹೇಗೆ ಈ ಆತಂಕವಾದಿಗಳು ನಮ್ಮ ಬಾರ್ಡರ್ ಅನ್ನು ದಾಟಿ ಆ ಒಂದು ಪ್ರವಾಸಿಗಳ ತಾಣವಾಗಿರುವ ಸ್ಥಳಕ್ಕೆ ಬಂದ್ರು ಅನ್ನೋದೇ ತುಂಬಾ ಕಷ್ಟಕರವಾದ ವಿಷಯ ಆಗಿದೆ. ಸೊ ಹಾಗಾಗಿ ಒಂದು ಕಡೆ ನಾವು ಇಪ್ಪತ್ತೆಂಟು ಮಂದಿಗಳನ್ನು ಕಳೆದುಕೊಂಡಿದ್ದೇವೆ, ಇನ್ನೊಂದು ಕಡೆ ಹಲವಾರು ಜನ ಗಾಯಗೊಂಡಿದ್ದಾರೆ. ಆದರೆ ಇನ್ನೊಂದು ಕಡೆ ನೋಡಿದ್ರೆ ನಮ್ಮ ಒಂದು ಪ್ರೀತಿ ವಿಶ್ವಾಸದಿಂದ ಏನು ಹಿಂದೂ ಮುಸಲ್ಮಾನರು ನಾವು ಜೀವನ ಮಾಡ್ತಾ ಇದ್ದೀವಿ, ಏನು ಮೊದಲಿನಿಂದಲೂ ಮೊಹಬ್ಬತ್ ಸೆ ಏನ್ ನಾವು ಜೀವನ ಮಾಡ್ತಾ ಇದ್ದೀವಿ, ಅದರಲ್ಲಿ ಈ ನಮ್ಮ ಎಲ್ಲ, ನಾನು ಮಾಧ್ಯಮ ಮಿತ್ರರ ವಿರುದ್ಧ ಹೇಳ್ತಾ ಇಲ್ಲ, ಕೆಲವೊಂದು ಮಾತ್ರ ಮಾಧ್ಯಮ ಮಿತ್ರರು ನಮ್ಮವನ್ನು ಪೀಸ್ ಅನ್ನು ಹಾಳು ಮಾಡಕ್ಕೆ ತುಂಬಾನೇ ಪ್ರಯತ್ನ ಪಡ್ತಾ ಇದ್ದಾರೆ. ಯಾವುದೇ ಧರ್ಮ ಟೆರರಿಸಂ ನ ಸಪೋರ್ಟ್ ಮಾಡಲ್ಲ. ಧರ್ಮದಲ್ಲಿ ಅಧರ್ಮವಿಲ್ಲ, ಧರ್ಮದಲ್ಲಿ ಎಂದಿಗೂ ಅಧರ್ಮವಿಲ್ಲ. ಅಧರ್ಮ ಎಲ್ಲಿದೆಯೋ ಅಲ್ಲಿ ಅಶಾಂತಿ ಇರುತ್ತದೆ, ಅಶಾಂತಿ ಎಲ್ಲಿರುತ್ತದೋ ಅಲ್ಲಿ ಭಯೋತ್ಪಾದನೆ ಇರುತ್ತದೆ. ಈ ಭಯೋತ್ಪಾದ ಭಯೋತ್ಪಾದಿಗಳಿಗೆ ಏನ್ ತಾಣವಾಗಿದೆ ಪಾಕಿಸ್ತಾನ, ಅದರ ವಿರುದ್ಧ ಕಟ್ಟುನಿಟ್ಟಿನ ಕ್ರಮವನ್ನು ತಗೊಂಡು ನಮ್ಮ ಬಾರ್ಡರ್ ಅನ್ನು ಇನ್ನೂ ಸಹ ಅಭಿವೃದ್ಧಿಪಡಿಸಿ ಅಲ್ಲಿಂದ ಯಾರು ಬರದೇ ಇರೋ ರೀತಿಯಲ್ಲಿ ನಾವು ನೋಡಿಕೊಳ್ಳುವ ಜವಾಬ್ದಾರಿ ನಮ್ದಿದೆ. ಏನು ನಾವು ಪ್ರತಿ ಬಾರಿ ಒಂದು ವರ್ಷಕ್ಕೆ ಒಮ್ಮೆ, ಎರಡು ವರ್ಷಕ್ಕೆ ಒಮ್ಮೆ ನಮ್ಮ ಜೀವಗಳನ್ನು ಏನ್ ಕಳ್ಕೊಳ್ತಾ ಇದೀವಿ, ಇದು ಮುಂದೆ ಆಗಬಾರದು. ಆ ಇಪ್ಪತ್ತೆಂಟು ಕುಟುಂಬಗಳು, ಆ ಇಪ್ಪತ್ತೊಂದು ಕುಟುಂಬ ಇಪ್ಪತ್ತೆಂಟು ಕುಟುಂಬಗಳ ಜೊತೆ ನಾವಿದ್ದೀವಿ, ನಾವು ಅವ್ರ ಜೊತೆಯಲ್ಲಿ ನಿಂತ್ಕೊಳ್ತೀವಿ ಅಂತ ಇವತ್ತು ಸಂತಾಪ ಸೂಚಿಸುವ ಒಂದು ಕಾರ್ಯವನ್ನು ಮಾಡುತ್ತಾ ನಾವು ಈ Candle ಮಾರ್ಚ್ ಅನ್ನು ಹಮ್ಮಿಕೊಂಡಿದ್ದೇವೆ. ಇದರಲ್ಲಿ ಎಲ್ಲರೂ ಸಹ ಭಾಗಿಯಾಗಿದ್ದಾರೆ. ಬೇರೆಯವ್ರಿಗೂ ಸಮಯ ಕೊಡ್ಬೇಕಂತ ಹೇಳಿ ನನ್ನ ಮಾತುಗಳನ್ನು ಮುಗಿಸ್ತೇನೆ.
ದೇಶದಲ್ಲಿ ದೇಶದ ಐಕ್ಯತೆ, ನ್ಯಾಷನಲ್ ಇಂಟಿಗ್ರಿಟಿ ವಿಚಾರ ಬಂದಾಗ ನಾ ದೇಶದ ಜನರು ಎಲ್ಲರೂ ಒಕ್ಕೂರ್ಲಿ ನಾವು ಅವ್ರ ಜೊತೆಗೆ ನಿಂತಿದ್ದೀವಿ.
ಜೈ ಹಿಂದ್.
ಕೆಲವು ದಿನಗಳ ಹಿಂದೆ ಏನು ಪಹಲ್ಗಾಂವ್ ಅಲ್ಲಿ ಇಪ್ಪತ್ತೊಂಬತ್ತು ಜನರ ಭಯೋತ್ಪಾದಕರ ಕೃತ್ಯದಿಂದ ಹತ್ಯೆಗೀಡಾಗಿದ್ದಾರೋ ಅವರಿಗೆ ನಾವು ಎಂದಿಗೂ ಅವರ ಕುಟುಂಬಕ್ಕೆ ಸಾಂತ್ವನ ಹೇಳ್ತಾ ಅವ್ರ ಜೊತೆಗಿದ್ದೀವಿ ಅಂತ ಸಾಂಕೇತಿಕವಾಗಿ ಈ ಒಂದು ಮೇಣದ ಬತ್ತಿಯ ಮೆರವಣಿಗೆಯನ್ನು ಹೋಗ್ತಾ ಇದ್ದೀವಿ. ಹಾಗೂ ಈ ದೇಶದ ರಾಜಕಾರಣಿಗಳಿಗೆ ಹಾಗೂ ನಮ್ಮ ದೇಶ ನಡೆಸ್ತಾ ಇರ್ತಕ್ಕಂಥ ಪ್ರಧಾನಿಗಳಿಗೆ ಹಾಗೂ ಹೋಮ್ ಮಿನಿಸ್ಟರ್ ಅವರಿಗೆ ನಮ್ಗೆ ಒಂದೇ ಮಾತು, ನಾವೆಲ್ಲರೂ ದೇಶದ ಐಕ್ಯತೆಯ ಬಗ್ಗೆ ನಾವೆಂದೂ ನಿಮ್ ಜೊತೆಗಿರ್ತೀವಿ, ತಾವು ನಿರ್ಧಾರ ತಗೊಂಡು ಯಾವ ನಿರ್ಧಾರ ತಗೊಂಡು ನಿಮ್ ಜೊತೆಗಿರ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ ನಾವೆಲ್ಲರೂ ಈ ಮಾರ್ಚ್ ಅನ್ನ ಮುಂದೂಡಿಸ್ತಾ ಮುಂದೆ ಮುಂದೆ ತಗೊಂಡು ಹೋಗ್ತಾ ಇದೀವಿ. ದಯವಿಟ್ಟು ಇದಕ್ಕೆಲ್ಲ ಸಹಕಾರ ಕೊಟ್ಟು ದೇಶದ ವಿಚಾರವಾಗಿ ಎಲ್ಲರೂ ಒಗ್ಗೂಡೋಣ, ಈ ಈ ದೇಶದಿಂದ ಭಯೋತ್ಪಾದನೆಯನ್ನು ನಿಲ್ಲಿಸೋಣ ಅಂತ ಹೇಳ್ತಾ ಈ ಸಂದರ್ಭದಲ್ಲಿ ಎರಡು ಮಾತನ್ನು ಮುಕ್ತಾಯ ಮಾಡ್ತೀನಿ.
ಬಂಧುಗಳೇ, ಈ ದಿನ ಇಡೀ ಭಾರತ ದೇಶ ಒಂದು ಕರಾಳ ದಿನಾಚರಣೆಯನ್ನ ಆಚರಣೆ ಮಾಡ್ತಾ ಇದೆ. ಕಾರಣ ಇಷ್ಟೇ, ಅನೇಕ ಧರ್ಮಗಳನ್ನ ಒಳಗೊಂಡಿರ್ತಕ್ಕಂಥ ಭವ್ಯವಾದಂತ ಇಡೀ ಪ್ರಪಂಚಕ್ಕೆ ಒಂದು ಶಾಂತಿಯ ಸಂದೇಶವನ್ನ ಸಾರ್ತಕ್ಕಂಥ ದೇಶ ಭಾರತ ದೇಶ. ಅಂತ ಭಾರತ ದೇಶದಲ್ಲಿ ಧರ್ಮ ಧರ್ಮಗಳ ಮಧ್ಯೆ, ಜಾತಿ ಜಾತಿಗಳ ಮಧ್ಯೆ ಏನು ಒಂದು ಒಡಕನ್ನ ಉಂಟು ಮಾಡಬೇಕು ಅನ್ನೋ ಒಂದು ದೊಡ್ಡ ಹುನ್ನಾರದಿಂದ ಪಕ್ಕದ ಪಾಕಿಸ್ತಾನ ಮತ್ತು ಉಗ್ರವಾದಿಗಳು ಏನು ಇವತ್ತು ಆ, ನಮ್ಮ ಎಲ್ಲ ಭಾರತ ದೇಶದ ಒಂದು ಇಪ್ಪತ್ತಾರಕ್ಕೂ ಹೆಚ್ಚು ಪ್ರಜೆಗಳನ್ನ ಏನಿವತ್ತು ಹತ್ಯೆಯನ್ನ ಮಾಡಿದ್ದಾರೆ, ಅದನ್ನ ಖಂಡಿಸಿ ಇವತ್ತು ಚಿಂತಾಮಣಿಯಲ್ಲಿ ಇರ್ತಕ್ಕಂಥ ಎಲ್ಲ ನನ್ನ ಪ್ರೀತಿಯ ಅಲ್ಪಸಂಖ್ಯಾತ ಬಂಧುಗಳು ಮತ್ತು ಎಲ್ಲ ಸಮಾನ ಮನಸ್ಕರರು ಇವತ್ತು ಒಂದು ಶಾಂತಿಯುತವಾಗಿ ದೀಪ ದೀಪ ಬೆಳಗೋದ್ರ ಮುಖಾಂತರ ಚಿಂತಾಮಣಿಯ ಎಲ್ಲ ಪ್ರಮುಖ ಬೀದಿಗಳಲ್ಲಿ ಮೆರವಣಿಗೆಯನ್ನ ಮಾಡಿ, ನಾವು ಯಾವುದೇ ರೀತಿಯಲ್ಲಿ ಒಂದು ಕೋಮು ಗಲಭೆಗೆ ಅವಕಾಶವನ್ನ ಕೊಡೋದಿಲ್ಲ. ಹಿಂದೂ ಮತ್ತು ಮುಸ್ಲಿಂ ಸಹೋದರರು ನಾವು ಯಾವ ಅಣ್ಣ ತಮ್ಮಂದಿರಾಗಿ ನಾವು ಹುಟ್ಟಿದ್ದೇವೆ, ಅದೇ ಅಣ್ಣ ತಮ್ಮಂದಿರ ರೀತಿಯಲ್ಲಿ ನಾವು ಸಾಯ್ತೇವೆ. ಇದು ಭಾರತ ದೇಶ, ಇಲ್ಲಿ ಹಿಂದೂ ಮುಸ್ಲಿಮರಿಗೆ ಸೇರಿರ್ತಕ್ಕಂಥದ್ದು ಈ ಭಾರತ ದೇಶ, ಈ ಭಾರತ ಭೂಮಿ ಅಂತೇಳಿ ಎಲ್ಲ ಇವತ್ತು ಸಾರಲಿಕ್ಕೆ ಇವತ್ತು ಯಾರ ಯಾರಿವತ್ತು ಆ ಇದರಲ್ಲಿ ಉಗ್ರಗಾಮಿಗಳ ಗುಂಡೇಟಿಗೆ ಬಲಿಯಾಗಿದ್ದಾರೆ, ಅವರ ಕುಟುಂಬಗಳ ಜೊತೆಯಲ್ಲಿ ಸದಾ ನಾವು ಇಲ್ಲಿ ನಿಲ್ತೇವೆ, ಹಿಂದೂ ಮತ್ತು ಮುಸ್ಲಿಂ ಬಾಂಧವರೆಲ್ಲರೂ ನಿಲ್ತೇವೆ ಅನ್ನೋ ಒಂದು ಸಂದೇಶವನ್ನ ಕೊಡ್ಲಿಕ್ಕೆ ಇವತ್ತು ಮಾಡ್ತಾ ಇದ್ದೇವೆ. ಮತ್ತು ವಿಶೇಷವಾಗಿ ಒಂದು ವಿಶೇಷವಾಗಿ ಇದನ್ನ ತೋರಿಸಲೇಬೇಕಾಗಿದೆ. ಏನಿವತ್ತು ಕಾಶ್ಮೀರ, ಜಮ್ಮು ಕಾಶ್ಮೀರ ಅಂತ ಹೇಳಿದ್ರೆ ಒಂದು ಕಾಲದಲ್ಲಿ ಬಹಳ ಆತಂಕದ ವಾತಾವರಣವಿತ್ತು. ಅಲ್ಲಿಗೆ ಹೋಗ್ಲಿಕ್ಕೆ ಆಗೋದಿಲ್ಲ, ಅಲ್ಲಿ ಉಗ್ರಗಾಮಿಗಳ ಕಾಟ ಇದೆ ಅಂತೇಳಿ. ಏನು ಇತ್ತೀಚೆಗೆ ಅಲ್ಲಿ ಒಂದು ಪ್ರವಾಸಿಗರು ಬರ್ಬೋದು, ನಾವು ಟೂರಿಸಂ ಅನ್ನ ಇಂಪ್ರೂವ್ಮೆಂಟ್ ಮಾಡ್ತೀವಿ ಅಂತೇಳಿ ಇವತ್ತೇನು ನಮ್ಮನ್ನ ಆಳ್ತಾ ಇರ್ತಕ್ಕಂಥ ಸರ್ಕಾರಗಳೇನು ಭರವಸೆಯನ್ನ ಕೊಟ್ಟಿತ್ತು, ಆ ಭರವಸೆಯ ಮೇರೆಗೆ ಕನ್ನಡಿಗರು ಸಹ ಹೋಗಿದ್ರು, ಅನೇಕ ರಾಜ್ಯಗಳ ವಿವಿಧ ಪ್ರವಾಸಿಗರು ಅಲ್ಲಿ ಹೋಗಿದ್ರು. ಆದ್ರೆ ಭದ್ರತಾ ಲೋಪ ಎಲ್ಲಾಯ್ತು? ಯಾಕೆ ಅಷ್ಟು ಎರಡ್ ಸಾವಿರ ಜನ ಇರ್ತಕ್ಕಂಥ ಪ್ರವಾಸಿಗರು ಪ್ರಯಾಣ ಮಾಡ್ತಕ್ಕಂಥ, ಅದು ವಿಶೇಷವಾಗಿ ಕಾಶ್ಮೀರ ಅಂತ ಹೇಳಿದ್ರೆ ಅಲ್ಲಿ ಏನೋ ಒಂದು ಭಯಭೀತಿ ಇರ್ತಕ್ಕಂಥದ್ದು. ಇವೊಂದು ಇವತ್ತು ನಮ್ಗೆ ಗಡಿ ಸಮಸ್ಯೆ ಇದೆ, ಪಕ್ಕದ ಆ, ಪಾಕಿಸ್ತಾನಕ್ಕೂ ನಮಗೂ ಗಡಿ ಸಮಸ್ಯೆ ಇದೆ. ಅಂತ ಸಂದರ್ಭದಲ್ಲಿ ಅಲ್ಲಿ ಯಾವುದೇ ತರ ಭದ್ರತೆ ಇಲ್ದಿರ ಪ್ರವಾಸಿಗರನ್ನ ಯಾವ ರೀತಿ ಅಲೋ ಮಾಡಿದ್ರು? ಇಲ್ಲಿ ಯಾವುದೇ ಒಂದು ಸಣ್ಣ ಜಾತ್ರೆ ನಡೆದ್ರೆ ಅಲ್ಲಿ ನೂರಾರು ಜನ ಪೊಲೀಸರನ್ನ ನಾವು ನಿಯೋಜನೆ ಮಾಡ್ತಾ ಇದ್ದೇವೆ. ಆದ್ರೆ ಅಂತ ಒಂದು ಭದ್ರತಾ ವೈಫಲ್ಯ ಹೆಂಗಾಯ್ತು ಅಂತೇಳಿ ಇದನ್ನ ತನಿಖೆ ಮಾಡಬೇಕು ಅಂತೇಳಿ ಒಕ್ಕೊರಲಿನಿಂದ ನಾವು ಆಗ್ರಹನ ಮಾಡ್ತಾ ಇದ್ದೇವೆ.